ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ಧೀರಾದಿ ಧೀರ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ. ಅಟ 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 ಅಟವಾಗಿ ಘಟ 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 ಸರ್ಪ. ಡೀಲಿಗೆ ಡೀಲು ಮಾಡಿದ್ರೆ ಲೈಫಿಲ್ಲ, ರೌಡಿ ಜಮ್ಮ ಯಾರ್ಯಾರ್ಗ ಆಗಲ್ಲ, ರಕ್ತ ನೋಡ್ದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ಈ ರಾಮಾಚಾರಿನ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಈ ಭೀಮನ ಬಲದವನು ಚಾಣಕ್ಯನ ಛಲದವನು, ಈ ಭೀಮನ ಬಲದವನು ಚಾಣಕ್ಯನ ಛಲದವನು.
ದಂಡಂ ದಶಗುಣಂ. ಸತ್ಯದ ದಾರಿಯಲ್ಲಿ ಅಸತ್ಯವನ್ನು ಹುಟ್ಟಡಗಿಸಿ
ಹೌದು ಹೌದು.
ಕಾನೂನು ವ್ಯಕ್ತಿ ಮೇಲೆ ಕಾಲಿಟ್ಟು ಮೆರೆತಿರುವಾಗ
ಫ್ಯಾಂಟಾಸ್ಟಿಕ್.
ಕ್ರಿಮಿನಲ್ಗಳ ಎದೆಯಲ್ಲಿ ಅಲ್ಲೋಲ ಕಲ್ಲೋಲ. ಸಮಾಜದಲ್ಲಿ ಗಂಡುಗಳಂತೆ ಮೆರೆತಿರುವ ಗಾಂಡುಗಳನ್ನು ಹುಟ್ಟು ಅಡಗಿಸುತ್ತಿದ್ದರೆ ನನ್ನ ಹೆಸರು ಕೋದಂಡನೇ ಅಲ್ಲ. ಕಾನೂನಿನ ವಜ್ರ ಮುಷ್ಟಿಯಲ್ಲಿ ಕಾನೂನು ನಮ್ಮ ಕರ್ತವ್ಯಕ್ಕೆ ಬರುವಂತಾಗಲಿ. ಕಾವ್ಯ ತೊಟ್ಟು ಕಾಯುತ್ತಿರುವ ಕಾಮುಕರೇ ಆಗಿರಲಿ, ಗುಂಡಗಿರಿ ಮಾಡಿ ಇನ್ನೊಬ್ಬರ ಮೇಲೆ ಅತ್ಯಾಚಾರ ಎಸಗುವ ರೌಡಿನೇ ಆಗಿರಲಿ, ಎಲ್ಲರೂ ಕಾನೂನಿನ ಮುಂದೆ ತಲೆ ಬಾಗಲೇಬೇಕು. ತಲೆ ಬಾಗಲ್ಲ ಅಂದ್ರೆ ನಾ ಕಟ್ಟಿರುವ ಬೂಟನ್ನು ಕಟ್ಟಿ ತಲೆ ಮೇಲೆ ಮೇರ್ಸಬೇಕಾಗ್ತದೆ.
ಹೌದು ಹೌದು.
ಏನ್ ಮಾಡ್ತೀರಿ? ಎಷ್ಟಿದ್ರೆ ನಮ್ಮ ಪಾಡಿಗೆ ಇತ್ತ ಹೀರೋನಲ್ಲ ವಿಲನಲ್ಲ, ಕಾಮಿಡಿ ಆಗ್ಬಿಡ ಜೀವನ. ಎಲ್ಲ ನಮ್ಮ ಸಾಹೇಬ್ರಿಗೆ ಫುಲ್ ಪವರ್ ಐತಿ, ನಮ್ಮ ಕೈಯಾಗ ಏನಿಲ್ಲ. ಛೇ ಛೇ ಛೇ, ಏನ್ ಜನ್ಮ ರೀ ನನ್ನ ಆ ಜನ್ಮ ಅಂತೀನಿ.
ನಾನು 10 ವರ್ಷ ಆತು ಪೊಲೀಸ್ ನೌಕರಿ ಮಾಡಕತ್ತಿ. ನಂದಂತಲ್ಲ, ನನ್ನಂತ ಹೇಳ್ಕೊಕ್ ನಮ್ಮೂರಾಗ ಸಾಕಷ್ಟು ಆಸ್ತಿನೇ ಐತ್ರಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರ ಮನ್ಯಾಗ ಒಂದು ಬಿಸಿನೀರು ಕಾಸಿ ಸ್ನಾನ ಮಾಡ್ಬರ್ರಿ, ನಾಷ್ಟ ಮಾಡ್ಬರ್ರಿ, ಊಟ ಮಾಡ್ಬರ್ರಿ, ಎಲ್ಲಡಿಕೆ ಹಾಕೊಳ್ರಿ ಅಂತ ಹೇಳ್ಕೊಳಕ್ ಮನ್ಯಾಗ ಒಂದು ಏನಿಲ್ಲೋ ನಾನು ಮನೆ ಬರ್ಕ. ನಾನು ಹೆಂಗೋ ಈ ಊರಿಗೆ ಹೊಸ್ದಾಗಿ ಬಂದಿನ, ಈ ಊರಾಗ ಒಂದು ಚಂದುಳಿ ಚೆಲುವಿ ಸಿಕ್ಲಂದ್ರ ದಕ್ಕಿಸ್ಕೊಂಡು ಬಳ್ಳಾರಿ ಜಿಲ್ಲಾಕ್ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ನಾನು. ನಮಸ್ಕಾರ ರೀ ಯಜಮಾನ್ರ.
ಇದೇನಪ್ಪ ಆಶ್ಚರ್ಯ, ಇವತ್ತ ನನಗೆ ನಮಸ್ಕಾರ ಮಾಡಿದ್ನಲ್ಲ ಈ ಹುಡುಗ ಯಾರಿರಬಹುದು? ಹಾ ನಮಸ್ಕಾರಪ್ಪ. ತಗೋ ಹಿಡಿ, ದೊಡ್ಡ ಬಿಡಿ, ದೊಡ್ಡ ಗೋಲ್ ಬಿಡಿ ಸೇತೇನು
ಹೇ ಛೇ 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 ಅಲ್ರಿ, ನಾವು ಬಿಡಿಸಿ ಅದಕ್ಕೆ ಮೇಟಿ ಮಾಸಪ್ಪ ಮೇಟಿ ಹೋಮಪ್ಪ ಮಾಡ್ರೇನ್ರಿ? ನಮ್ಮದು ಏನಿದ್ರೆ ಓನ್ಲಿ ಕಿಂಗ್ ಕಿಂಗ್ ಸಿಗರೇಟ್ ಸೇರ್ತೀವಿ.
ತಮ್ಮ. ಆ ಮೇಟಿ ಮಾಸಪ್ಪ ಸೇದ್ ಒಗದು ಕೊರಿ ಬಿಡಿಕಿನ ಕಡಿ ಅಂತ ತಿಳ್ಕೊಂಡೇನೋ ಈ ದೊಡ್ಡ ಗೋಲ್ ಬಿಡಿ. ಆ ಹೋಗ್ಲಿ, ಈ ಬಿಡು ಸೇದು ಅಭ್ಯಾಸ ಯಾವಾಗ ಕಲ್ಕೊಂಡಿಯಪ್ಪ ತಮ್ಮ?
ಏನಿಲ್ರಿ, ನಾ ಸಣ್ಣವಿದ್ದಾಗ ನಮ್ಮ ದೊಡ್ಡಪ್ಪ ಬಿಡಿ ಸೇತಿದ್ದ, ಬಿಡಿ ಸೇದ ಒಗ್ದಿ ಬಿಡಿ ನಾ ಸೇದ ಕಲ್ತಿ ನೋಡ್ರಿ.
ಅದಕ್ಕಿಂತ ಮೊದಲ ಮತ್ತೇನಾರ ಅಭ್ಯಾಸ ಇತ್ತನಪ್ಪ? ತುಡ್ಗ ಬಡ್ಗ ತುಡ್ಗ ಬಡ್ಗ.
ಏ ಅಂಥದ್ದೇನು ಅಭ್ಯಾಸ ಇಲ್ರಿ, ಅದ ಕೊರ್ಚುಟ ಬಿಡಿನ ಸೇತಿದ್ದೆ.
ಮತ್ ನಿಮ್ಮ ಅಪ್ಪ ಸೇದಿ ಒಗದು ಕೊರಿ ಬಿಡಿಕಿನ ಕಡಿ ಅಂತ ತಿಳ್ಕೊಂಡೇನೋ ತಮ್ಮ ಈ ನಮ್ಮ ದೊಡ್ಡ ಗೋಲ್ ಬಿಡಿ. ಹೋಲ್ ಬಿಡು. ಯಾರಪ್ಪ ನೀನು? ನಿನ್ನ ಪರಿಚಯ ನನಗಿಲ್ಲಲ್ಲ.
ನಾನು ಈ ಊರಿಗೆ ಹೊಸ್ದಾಗಿ ಬಂದಿರೋ ಪೊಲೀಸ್ ಕಾನ್ಸ್ಟೇಬಲ್ ರೀ, ನನ್ನ ಹೆಸರು ಕೋದಂಡ ಅಂತ.
ಓಹೋ, ನೀವು ಪೊಲೀಸ್ರೇನು? ಏನು ಕೆಲಸ ಐತಪ್ಪ ತಮ್ಮ? ಆ ನಮ್ಮ ಪ್ರತಾಪ್ ಧನಿಗಳನ್ನು ಭೇಟಿ ಆಗ್ಬೇಕಿತ್ತನ ಮತ್ತ? ಬಹಳ ಲಪಡ ಸೊಳೆ ಮಗ ಅವ.
ಹಂಗಾದ್ರ ಅವ್ರಿಗೆ ಮಕ್ಳು ಎಷ್ಟು ಜನ ಅದ್ರ, ಅದ್ರಾಗ ಹೆಣ್ಮಕ್ಳು ಎಷ್ಟು ಜನ ಮೊದಲು ತಿಳಿಸ್ರಿ ನನಗ.
ಏ ಪೊಲೀಸ, ಏ ಪೊಲೀಸ, ಏನು ಮಾತಾಡ್ತೀನಿ ನೀನು? ಅಂದ್ರ ನೀನು ಧನಿಗಳ ಹತ್ರ ಬೀಗ್ತನ ಮಾಡ್ಬೇಕಂತ ಮಾಡಿ ಏನು? ಅವರು ಅಖಂಡ ಬ್ರಹ್ಮಚಾರಿಗಳು, ಅವ್ರಿಗಿನ್ನೂ ಮದುವೆನ ಆಗಿಲ್ಲ.
ಥೂ ತೂ ತೂ, ಹೋಗಿ ಹೋಗಿ ಮೂರ್ತಕ್ ಮೊದ್ಲ ಅಖಂಡ ಬ್ರಹ್ಮಚಾರ ಸುದ್ದಿ ಎತ್ತಿದ್ರಲ್ರಿ ಅಂತಿ ನಾನು.
ಮತ್ತು ನೀವು ದನಿಗಳಂದ್ರ ಅದ್ರಾಗ ಭಾಳ ಮಂದಿ ಮಕ್ಳು ನಡೀತ, ಅರ್ಧಾಗ ಹೆಣ್ಮಕ್ಳನ್ನ ಜಾಸ್ತಿ ಹಿಡಿತಾರಂತ ನಾ ಕೇಳಿದೆ. ಹೋಗಿ ಹೋಗಿ ಮೂರ್ತಕ್ಕೆ ಮೊದ್ಲ ಸನ್ಯಾಸಿ ಸುದ್ದಿ ತೆಗಿತೀರಲ್ರಿ ಮಾರಾಯರ.
ತಮ್ಮ, ನೀನೇನು ಮಾತಾಡ್ತೀಯ ಅನ್ನೋದು ನನಗೆ ಒಂದು ಅರ್ಥ ಆಗವಲ್ದು. ಮಾತಿಗೊಮ್ಮೆ ಮಕ್ಕಳು ಮರಿ ಅಂತ ಭಾಳ ವಿಚಾರಿಸಿದೆಯಲ್ಲ, ಬಹುಶಃ ಮಾಡಿ ನೀನು ಭಾಳ ಮಂದಿ ಮಕ್ಕಳನ್ನ ಹಡ್ದಿರ್ಬೇಕಂತ ಕಾಣತ್ತ. ಯಾಕಂದ್ರ ಈಗಿನ ಕಾಲದಾಗ ಭಾಳ ಮಂದಿ ಮಕ್ಕಳಾದ್ರ ಸಂಸಾರ ನಡೆಸೋದು ಭಾಳ ಕಷ್ಟ ಆಗತ್ತ. ಹೋಗ್ಲಿ ಬಿಡು, ನಿನಗ ಎಷ್ಟು ಮಂದಿ ಅದಾರಪ್ಪ ಮಕ್ಕಳು ತಮ್ಮ?
ಈಗ ಸುದ್ದಾತ್ ನೋಡ್ರಿ ಯಜಮಾನ್ರೇ. ಒಗ್ಗೋನೋನು ಏನಂದ್ರ ಏನು ನೀರಿಳಿದ ಗಂಟಲಲ್ಲಿ ಕಡಬಂ ತುರುಕಿದಂತೆ ಸರ್ವಜ್ಞ.
ಅಲ್ಲೇ ಇವನ, ಇದೇನು ನಿನ್ನ ತಮ್ಮ ನಿನ್ನ ಸಮಸ್ಯೆ? ಓಲಿ ಏನಿದ್ರು ನಿನ್ನ ಇತಿಹಾಸ ಸ್ವಚ್ಛ ಬಿಡಿಸಿ ಹೇಳಿಬಿಡು ಅಂದ್ರ ನಮಗೆ ಗೊತ್ತಾಗತ್ತ ಮುಂದೆ ಏನು ಮಾತಾಡ್ಬೇಕನ್ನೋದು.
ಈಗ ಹೇಳ್ತೀನಿ ನೋಡ್ರಿ, ನನ್ನ ಪಕ್ಕ ನಾನು ಒಮ್ಮೆಯೂ ಮದುವೆ ಆಗದ ಅವಿವಾಹ ಹುಡುಗದೀನಿ. ಮೇಲಾಗಿ ಕೈ ತುಂಬ ಸಂಬಳನ ತಗೊಂತೀನಿ. ಅಷ್ಟಲ್ಲ, ಈ ಊರಾಗ ಹೇಳ್ಕೊಳಕ್ ನಂದು ಸಾಕಷ್ಟು ಆಸ್ತಿನೇ ಐತಿ. ಇಷ್ಟ್ರ ಮೇಲೆ ನಿಮ್ಗೆ ಇಷ್ಟ ಇದ್ರೆ ಕೊಟ್ರ ಕೊಡ್ರಿ, ಬಿಟ್ರೆ ಬಿಡ್ರಿ.
ಓಹೋ, ಈಗ ಅರ್ಥ ಆತು ಬಿಡ ತಮ್ಮ, ನಿನ್ನ ಒಳಗಿನ ಹಕ್ಕಿಗತ್ತು. ಅಲ್ಲಪ್ಪ, ಒಮ್ಮೆ ಮದುವೆ ಆಗಿಲ್ಲ ಅಂದ್ರೆ ನೀನು ನಿನ್ನ ಜೀವನದಾಗ ಎಷ್ಟು ಮಂದಿ ಮದುವೆ ಆಗ್ಬೇಕಂತ ಮಾಡಿಯಪ್ಪ ಅಂದ್ರೆ ನಿನ್ನ ತಿಂಡಿ ತೆಗ್ಗತ್ತ.
ನಮಗೇನು ಗೊತ್ತೈತ್ರಿ, ಅರ್ಧಾಗ ಒಮ್ಮೆ ಸತ್ತಿಲ್ಲ ಸುಡ್ಗಾಡ್ ಕಂಡಿಲ್ಲ. ಏನ ನಿಮ್ಮಂಥ ಯಜಮಾನ್ರು ಹೇಳ್ಕೊಟ್ರ ಅದ್ರ ಬಗ್ಗೆ ನಮಗೆ ಪೂರ್ತಿ ಗೊತ್ತಾಗ್ತೈತಿ ರೀ. ಹೋಗ್ಲಿ ಬಿಡ್ರಿ, ನೀವು ನಮ್ಮ ಕಾಸ ಸಂಬಂಧಿಕ ಅಂತಂದು ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ ಅಂತ ತಾವು ತಪ್ಪದೆ ಪಾಲಿಸ್ತೀರಾ?
ಏನು ಹೇಳೋ ಪರವಾಗಿಲ್ಲ ಹೇಳೋ ತಮ್ಮ, ಏನು ನಿನ್ನ ಸಮಸ್ಯೆ? ದೆವ್ಗಿವು ಬಡ್ದವ ಏನ ಅಂತನೂ ಕಟ್ತೀನಿ ನಾನು.
ಏನಿಲ್ರಿ, ನಿಮಗೆ ಒಂದು ಕನ್ಯೆ ಹುಡುಕಿ ಕೊಟ್ರೆ ನಿಮಗೆ ಕೋಟಿ ಪುಣ್ಯ ಬರ್ತೈತಿ ನೋಡ್ರಿ ಸತ್ಯಪರ.
ಅಂದ್ರ ನಮ್ಮನ್ನ ವರ ಕನ್ಯೆ ಪತ್ತೆ ಹಚ್ಚು ದಲ್ಲಾಳಿ ಅಂತ ತಿಳ್ಕೊಂಡು ಏನು ಪೊಲೀಸ? ನಾನು ಯಾರು ಗೊತ್ತೈತಿಲ್ಲ ನಿನಗ? ಈ ಊರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಅದೀನಿ ನಾನು, ತಿಳಿತಿಲ್ಲ? ಹೋಗಿ ಹೋಗಿ ಅಂತ ಕಚಡ ಕೆಲಸ ಮಾಡ್ಲ ಮಾನ್ಗಡಿ, ಹೊಚ್ಚ ಹೊಸ ಮಾನ್ಗಡಿ.
ಆ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಅದಾರ? ನಿಮ್ಮದು ಯಾವಾಗ ಒಮ್ಮೆ ನನ್ನ ಹತ್ರ ಕಂಪ್ಲೇಂಟ್ ಬಂದಿತ್ತು, ನಾನಾ ಕ್ಯಾನ್ಸಲ್ ಮಾಡಿ ಕಳಿಸಿದೆ. ಅಂದಂಗ ನಿಮ್ಮ ಹೆಸ್ರು ಏನ್ರಿ?
ನನ್ನ ಹೆಸರು ಅಂತಿಂಥವ್ರಿಗೆ ಮಣಿಯೋದಲ್ಲದು. ಹೇಳ್ತೀನಿ ಕೇಳಿಲ್ಲ ಹಂಗಾರ, ಚಿತ್ತುಕೊಟ್ಟು ಕೇಳ ಹಂಗಾರ ಹೇಳ್ತೀನಿ ನೋಡು.
ಹೇಳ್ರಿ.
ನನ್ನ ಹೆಸರು ಶ್ರೀ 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 ಸತ್ಯನಾರಾಯಣಪ್ಪ ಕುಡುಗೋಲಿ ಹಿಡಿಕೆ ಅಂತ ನನ್ನ ಹೆಸರು.
ಹಾ, ಈಗ ಪಕ್ಕ ಅರ್ಥತ್ರಿ, ಆ ಹುಡುಗಿ ಹೇಳಿದ ಪ್ರಕಾರ ಆ ಹುಡುಗಿ ತಂದು ಇವನೇ ಇರ್ಬೇಕಂತಿ ನಾನು. ಅಲ್ರಿ, ನಿಮಗೆ ಮಕ್ಳು ಎಷ್ಟು ಜನ ಅದಾರ, ಅದ್ರಾಗ ಹೆಣ್ಮಕ್ಳು ಎಷ್ಟು ಜನ ಮೊದಲು ತಿಳಿಸ್ರಿ ನನಗ.
ಹತ್ತು ಹಡಿಯೋದಕ್ಕಿಂತ ಒಂದು ಮುತ್ತಿನಂತ ಹೆಣ್ಣು ಹಿಡ್ದಿನ ನೋಡು ಪೊಲೀಸ, ನಿನ್ನಂಗ ನೆಟೆ ಸುಗನ್ ಮಾಡಿ ನನ್ನ.
ಅಂದಂಗ ಆ ಹುಡುಗಿ ವಯಸ್ಸು ಎಷ್ಟು ಮೊದಲು ಹೇಳ್ರಿ ನನಗ.
18 ತುಂಬಿ 19 ಕಾಲಿಟ್ಟಳು ತಮ್ಮ ಹೋದಲಾಗ ನಿನ್ನಾಪನು.
ಅಂತೂ ಗೋರ್ಮೆಂಟ್ ರೂಲ್ಸ್ ಪ್ರಕಾರ ವಯಸ್ಸು ಬಂದ ಹುಡುಗಿ ಐತಿ ಅನ್ನಂಗಾತ್ ನಿಮ್ಮ ಹತ್ರ. ಅಲ್ರಿ ಯಜಮಾನ್ರ, ಇಷ್ಟತನ ನಾ ವಿಚಾರ ಮಾಡಿದ್ನಲ್ಲ, ಅದ್ರ ತಕ್ಕ ಉತ್ತರ ನಿಮ್ಮ ಹತ್ರ ಐತಿಲ್ರಿ, ಅಷ್ಟೇ ಯಾಕೆ ನನ್ನ ಜೀವ ತಿನ್ನಕತ್ತೀರಿ ಮಾರ್ಯಾರ?
ಮತ್ತೆ ತಂದೆಲ್ಲ ಮೆತ್ತಗ ನಮ್ಗ ಕೈ ಹಚ್ಚಿದಲ್ಲಪ್ಪ ಪೊಲೀಸ, ಅಂದ್ರ ನನ್ಗೂಡ್ ಬೀಗತನ ಮಾಡ್ಬೇಕಂತ ಮಾಡಿ ಏನು?
ಏನಿಲ್ರಿ, ನಾವು ನೀವು ಒಂದಕ್ಕೆ ಆದ್ರೆ ನಾಲ್ಕು ಮಂದಿ ಹಿರಿಯರ ಕಲ್ಸನ್ರಿ. ಕೊಡ ಕೊಡ ತಗೊಳ್ದು ವರದಕ್ಷಿಣೆ ಸ್ವಲ್ಪ ಕಡಿಮೆ ಆದ್ರೆ ನಡಿತೈತಿ, ಆದ್ರೆ ಕನ್ಯೆ ಮಾತ್ರ ನನ್ನ ಮನಸ್ಸಿಗೆ ಬರ್ಬೇಕ್ರಿ, ಮನಸ್ಸಿಗೆ ಬರ್ಬೇಕು. ನಿಮ್ಮ ಮಗಳು ನನ್ನ ಕೈಯಾಗ ಒಂದ್ಸಲ ಸಿಕ್ಕಿದ್ಲು, ಅವತ್ತ ಮಾಡಿದ್ರೆ ನಡೀತಿತ್ತು. ನಾನ ಸಣ್ಣದೈತಿ ಅಂತ ಬಿಟ್ಟು ಕಳಿಸಿದ್ಯಾ.
ಏನೋ ತಮ್ಮ, ನನ್ನ ಮಗಳು ವಾಸಂತಿ ನಿನ್ನ ಕೈಯಾಗ ಸಿಕ್ಕಿದ್ಲ? ಅಲ್ಲಪ್ಪ ಶಿವ, ಮಾಡಿದ್ರೆ ನಡೀತಿತ್ತು ಅಂದೆಲ್ಲ, ಏನು ಮಾಡ್ಬೇಕಂತ ಮಾಡಿದ್ದೆಪ್ಪ ನನ್ನ ಮಗಳಿಗೆ ಪಿಂಜರ?
ಏನಿಲ್ರಿ, ಆಕಿ ಮೇಲೆ ಕಂಪ್ಲೇಂಟ್ ಮಾಡಿದ್ದೆ, ಅದನ್ನ ಕ್ಯಾನ್ಸಲ್ ಮಾಡಿದ್ ಇಲ್ರಿ. ಈಗ ಮುಂದಿನ ವಿಚಾರ ಸ್ವಲ್ಪ ತಿಳಿಸ್ಬಿಡ್ರಿ ನನಗ.
ತಮ್ಮ ಪೊಲೀಸ, ಸ್ವಲ್ಪ ನಮ್ಮದು ಒಟ್ಟು ವಿಚಾರ ಐತಿ ಕೇಳ್ತೀಯನಪ್ಪ? ನಿಮ್ಮಂಥ ಖಾಕಿ ಪೊಲೀಸರು ನನ್ನ ಮಗಳ ಬಗಲ್ ಚೀಲದಾಗ ಸಾಕಷ್ಟು ಮಂದಿ ಕುಂತಾರ. ನಾವು ನನ್ನ ಮಗಳನ್ನ ಬೀಗತನ ಮಾಡ್ಬೇಕಂದ್ರ ಮಿನಿಸ್ಟರ್ ಲೆವೆಲ್ದಾಗ ಮಾಡ್ಬೇಕಂತ ಕಡೆ ತೀರ್ಮಾನ ಮಾಡಿಬಿಟ್ಟಿವಿ. ಕಡೆ ತೀರ್ಮಾನ ಮಾಡಿಬಿಟ್ಟಿವಿ. ಸುಮ್ಮನೆ ನಮ್ಮನ್ನು ಕಾಡಬೇಡ, ಸರಿ ಸರಿ ದಾರಿ ಬಿಡ ಮಾನ್ಗಡಿ, ಹಳೆ ಮಾನ್ಗಡಿ.
ತಡದ್ರ ತಡೀರಿ ಸ್ವಲ್ಪ, ಅಷ್ಟ್ಯಾಕೆ ಅರ್ಜೆಂಟ್ ಸಿಟ್ಟಿಗೆ ಎದ್ದು ಹೊಂಟ್ರಲ್ಲ. ಮತ್ತೆ ಏನ್ರ ಸ್ವಲ್ಪ ಕಾಪಿನಾರ?
ಕುಡಿಸೆ ಹೋಗಂದನ ಮತ್ತ, ಯಾಕಂದ್ರೆ ನೀವು ಟೆಪ್ಪಿಗೆ ಹಾಕೋ ಮ್ಯಾಳ, ಅದಕ್ಕೆ ಯಾವತ್ತೂ ಸತ್ರು ಪೊಲೀಸರು ನಂಬಾರ್ದು, ಭಾಳ ಕೆಟ್ಟ ಮೋಸಗಾರ ಅಂದೆ ಅವರು.
ಛೇ ಛೇ ಛೇ, ನೀವು ಯಾಕೆ ಕಾಪಿ ಕುಡ್ಸ್ಬೇಕ್ರಿ? ನಾನಾ ಕುಡಿಸ್ತೀನಿ ರೀ. ಮಗಳು ಕೊಟ್ಟ ಮಾವನಿಗಿಂತ ಅತಿ ಹೆಚ್ಚಾಗಿ ಹಚ್ಕೊಂಡು ಮಾತಾಡ್ರಿ. ಇಷ್ಟೊತ್ತಿನ ತನಕ ನಾನಾ ನಿಮಗೆ ಕಾಪಿ ಕುಡಿಸ್ತೀನಿ, ಬರ್ರಿ ನಡಿ ಹೋಗೋಣ್ರಂತ.
ಮತ್ತೆ ನನ್ನ ತಂದೆಲ್ಲ ನನಗೆ ಕೂತು ಕಾಪಿ ಕೊಡು ಸಂಧ್ಯಾ, ಮೆತ್ತಗೆ ನಮಗೆ ಬೆಣ್ಣೆ ಹಚ್ಚಬೇಡ, ಯಾಕಂದ್ರ ನೀವು ಖಾಕಿ ಬಟ್ಟೆ ತೊಟ್ಟಿಂದ ಹೇಳಕ್ ಬರಂಗಿಲ್ಲ. ಪೂರ್ವ ಇದ್ದದ್ದನ್ನು ಪಶ್ಚಿಮ ಮಾಡ್ತೀರಿ, ಪಶ್ಚಿಮ ಇದ್ದದ್ದನ್ನು ಪೂರ್ವ ಮಾಡ್ತೀರಿ.
ನಡಿ ನಡಿ.
ಬರ್ರಿ.
ಕಾಪಿ ಕುಡ್ಸಕ್ ಕಳಿಸ್ತೀನಿ ನಡಿ.
ನಾನಾ ಕುಡ್ಸ್ತೀನಿ ಬರ್ರಿ.
ಅಲ್ಲೇ ದಾರ್ಯಾಗ ಒಂದು ಹಾಫ್ ಕಾಪಿ, ಒಂದು ಹಾಫ್ ಎಗ್ ರೈಸು, ಮತ್ತೆ ತಿನ್ನಿ ಅಂತ.
ಇಲ್ಲೇ ಸಕ್ರವನ ಅಂಗಡಿಯಾಗ ಕುಡಿಸ್ತೀನಿ ಬರ್ರಿ ನಾನು ನಿಮ್ಗೆ ಟೀ. ಹೋಗೋಣ.
ಪ್ರೀತಿಯ ಪಣತಿ.